jeevana_payana ಚಾನಲ್ಗೆ ಸ್ವಾಗತ. ಶ್ರೀ Kateelu Durgaparameshwari ದೇವಸ್ಥಾನ
ಕೊಲ್ಲಲು ದುಂಬಿಯ ರೂಪ ತಾಳುವ ಮೊದಲು ಇದ್ದ ರಕ್ತೇಶ್ವರಿ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ.
ಈ ಎರಡು ಪದಗಳ ಸಂಯೋಜನೆಯಿಂದ Kateelu ಎಂಬ ಹೆಸರು ರೂಪುಗೊಂಡಿದೆ ಅಂತ ಹೇಳಲಾಗ್ತದೆ. ರೂಪವನ್ನು ತಾಳಿ ಅರುಣಾಸುರನನ್ನು ಸಂಹಾರ ಮಾಡ್ತಾಳೆ. ಹೊಂದಿದ್ದು ಇದು ದೇವಿಗೆ ಸೇವಾ ರೂಪದಲ್ಲಿ. ಹಾಯ್, ಹಲೋ, ನಮಸ್ತೆ ಎಲ್ರಿಗೂ jeevana_payana ಚಾನಲ್ಗೆ ಸ್ವಾಗತ. ನಾವು ಇವತ್ತು ದಕ್ಷಿಣ ಕನ್ನಡದಲ್ಲೇ ಪ್ರಸಿದ್ಧವಾದ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಗೆ ನಾವು ತುಂಬ ಸರಿ ಬಂದಿದ್ದೇವೆ. ನಮಗೆ ತುಂಬ ಲಾಂಗ್ ಡ್ರೈವ್ ಹೋಗಬೇಕು ಅನಿಸಿದರೆ ಅಥವಾ ಮನಸ್ಸಿಗೆ ತುಂಬ ಬೇಜಾರು ಅನಿಸಿದವಾಗ ನಾವು ಈ ಸ್ಥಳಕ್ಕೆ ಬರ್ತಾ ಇರ್ತೇವೆ. ನಾನು ಯಾವ ಸ್ಥಳದ ಬಗ್ಗೆ ಮಾತನಾಡ್ತಿದ್ದೇನೆ ಅಂತ ಯೋಚಿಸ್ತಾ ಇದ್ದೀರಾ? ಬನ್ನಿ, ಆ ಸ್ಥಳ ಯಾವುದು ಅಂತ ನಿಮಗೆ ತೋರಿಸ್ತೇನೆ. ಅದುವೇ ಶ್ರೀ Kateelu Durgaparameshwari ದೇವಸ್ಥಾನ. ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರೇಕ್ಷಣೀಯ ಪುಣ್ಯ ಸ್ಥಳಗಳಲ್ಲಿ ಈ ದೇವಸ್ಥಾನವೂ ಒಂದು. ಇದು ಕುಂದಾಪುರದಿಂದ ಸುಮಾರು 78 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಮಂಗಳೂರಿಂದ ಸುಮಾರು 23 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಯ ಪ್ರಮುಖ ಆಕರ್ಷಣೆ ಶ್ರೀ Durgaparameshwari ದೇವಾಲಯವಾಗಿದೆ.
ದಂತಕಥೆಯ ಪ್ರಕಾರ ಈ ಬೃಹತ್ ಶಿಲೆಯು ದೇವಿಯು ಅರುಣಾಸುರನನ್ನು ಕೊಲ್ಲಲು ದುಂಬಿಯ ರೂಪ ತಾಳುವ ಮೊದಲು ಇದ್ದ ರಕ್ತೇಶ್ವರಿ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ. ಈ ಸ್ಥಳಕ್ಕೆ ಎಳನೀರು ಸಮರ್ಪಿಸುತ್ತಾರೆ ಮತ್ತು ಇಲ್ಲಿ ಯಕ್ಷಗಾನ ನಡೆಯುವಾಗ ಅವಳು ಈ ಕಲ್ಲಿನ ಬಳಿ ಕುಳಿತು ಪ್ರದರ್ಶನವನ್ನು ವೀಕ್ಷಿಸ್ತಾಳೆ ಎಂಬ ಪ್ರತೀತಿ ಸಹ ಇದೆ.
ಪವಿತ್ರವಾದ ನಂದಿನಿ ನದಿಯ ಮಧ್ಯದಲ್ಲಿ ನೆಲೆಯಾಗಿರುವ ಈ ಸ್ಥಳಕ್ಕೆ Kateelu ಎಂಬ ಹೆಸರು ಹೇಗೆ ಬಂತು ಅಂದರೆ, ತುಳುವಿನಲ್ಲಿ ಕಟಿ ಎಂದರೆ ಸೊಂಟ ಅಥವಾ ಮಧ್ಯಭಾಗ, ಇಳ ಎಂದರೆ ಭೂಮಿ ಅಥವಾ ಪ್ರದೇಶ. ಈ ಎರಡು ಪದಗಳ ಸಂಯೋಜನೆಯಿಂದ Kateelu ಎಂಬ ಹೆಸರು ರೂಪುಗೊಂಡಿದೆ ಅಂತ ಹೇಳಲಾಗ್ತದೆ. ಈ ದೇವಸ್ಥಾನದಲ್ಲಿ ಮದುವೆ ಸಮಾರಂಭಗಳೂ ನಡೀತದೆ. ಅಲ್ಲದೆ ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಸೇರಿದ್ದಾರೆ. ಬನ್ನಿ, ದೇವಿಯ ದರ್ಶನವನ್ನು ಮಾಡೋಣ. ಹಿಂದೆ ಅರುಣಾಸುರ ಎಂಬ ರಾಕ್ಷಸನಿಗೆ ಯಾವುದೇ ಎರಡು ಅಥವಾ ನಾಲ್ಕು ಕಾಲುಗಳಿಂದ ಸಾವಾಗಬಾರದೆಂದು ಬ್ರಹ್ಮದೇವರಿಂದ ವರ ಪಡೆದು ಎಲ್ಲರಿಗೂ ಉಪಟಳ ಕೊಡ್ತಿದ್ದನಂತೆ. ಆಗ ದುರ್ಗಾದೇವಿಯು ಅರುಣಾಸುರನನ್ನು ಸಂಹಾರ ಮಾಡಲು ಭೂಮಿಗೆ ಬಂದಳು. ಆಗ ಅರುಣಾಸುರನು ದುರ್ಗಾದೇವಿಯನ್ನು ಹಿಂಬಾಲಿಸಿದಾಗ ದುರ್ಗಾದೇವಿಯು ತನ್ನ ನಿಜ ರೂಪವನ್ನು ಬದಲಾಯಿಸಿ ಒಂದು ಬಂಡೆಯಾಗಿ ಬದಲಾಗ್ತಾಳೆ.
ಆಗ ಅರುಣಾಸುರನು ಬಂಡೆಯನ್ನು ಒಡೆಯಲು ಪ್ರಯತ್ನಿಸ್ತಾನೆ. ಆಗ ದೇವಿಯು ಭ್ರಾಮರಿ ರೂಪವನ್ನು ತಾಳಿ ಅರುಣಾಸುರನನ್ನು ಸಂಹಾರ ಮಾಡ್ತಾಳೆ. ಈ ಘಟನೆಯ ನಂತರ ಋಷಿಮುನಿಗಳು ಮತ್ತು ಸಂತರು ಸೇರಿ Durgaparameshwari ದೇವಸ್ಥಾನವನ್ನು ಕಟ್ಟಿದ್ರಂತೆ. ದೇವಸ್ಥಾನದ ಬದಿಯಲ್ಲಿರುವ ಸ್ನಾನಘಟ್ಟದ ಬಳಿ ಮರದ ಕೆಳಗೆ ಪವಿತ್ರ ನಾಗರ ಕಲ್ಲುಗಳನ್ನು ಸಹ ಪೂಜಿಸ್ತಾರೆ.
ಲೈನ್ ಇಲ್ಲ ಶೈಲ.
ಹೌದೌದು. ಇಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಹಾಗೆ ಒಟ್ಟು 6 ಯಕ್ಷಗಾನ ಮೇಳವನ್ನು ಹೊಂದಿದ್ದು, ಇದು ದೇವಿಗೆ ಸೇವಾ ರೂಪದಲ್ಲಿ ನಡೆಯುವ ಬಯಲಾಟವಾಗಿದೆ. ಪ್ರತಿನಿತ್ಯ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಇರ್ತದೆ.
ಇಲ್ಲೆಂತ ಬರ್ದಿರಲ್ಲ, Durgaparameshwari ಅಂತ ಬರ್ದಿದ್ದಾರೆ.
ಅಲ್ಲದೆ ದೇವಸ್ಥಾನದ ಬಳಿ ವಸತಿ ಗೃಹಗಳು, ದೂರದಿಂದ ಬರುವವರಿಗೆ ಆನ್ಲೈನ್ ಬುಕ್ಕಿಂಗ್ ಸಹ ಇರ್ತದೆ. ಹಾಗೆ ಇಲ್ಲಿ ಆನೆಯ ಆಶೀರ್ವಾದವನ್ನು ಸಹ ಪಡಿಬಹುದು. ಇದರ ಪಕ್ಕದಲ್ಲಿಯೇ ಗೋಶಾಲೆ ಸಹ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಂದಿನಿ ನದಿಯ ಮಧ್ಯದಲ್ಲಿ ಇರುವಂತಹ ಈ Durgaparameshwari ದೇವಸ್ಥಾನವನ್ನು. ಹಾಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.